ವಜ್ರದಲ್ಲಿನ ಪ್ರಮುಖ ಘಟಕ ಯಾವುದು? ಆಪ್ಷನ್ ಎ ಇಂಗಾಲ, ಆಪ್ಷನ್ ಬಿ ಆಮ್ಲಜನಕ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಪ್ಲಾಟಿನಂ. ಸರಿಯಾದ ಉತ್ತರ ಆಪ್ಷನ್ ಎ ಇಂಗಾಲ. ತಾಜ್ ಮಹಲ್ ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ ಎ ಇಪ್ಪತ್ತ್ಮೂರು ವರ್ಷ, ಆಪ್ಷನ್ ಬಿ ಇಪ್ಪತ್ತೆರಡು ವರ್ಷ, ಆಪ್ಷನ್ ಸಿ ಇಪ್ಪತ್ತು ವರ್ಷ, ಆಪ್ಷನ್ ಡಿ ಇಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತು ವರ್ಷ. ಯಾವ ದೇಶದಲ್ಲಿ ಸಮೋಸ ತಿನ್ನುವುದನ್ನು ನಿಷೇಧಿಸಲಾಗಿದೆ? Option A Bharat, option B Japan, option C America, option D Somalia. ಸರಿಯಾದ ಉತ್ತರ ಆಪ್ಷನ್ ಡಿ ಸೊಮಾಲಿಯಾ. ಯಾವ ಪ್ರಾಣಿಯು ಶಾಂತಿ ಮತ್ತು ತಟಸ್ಥತೆಯ ಸಂಕೇತವಾಗಿದೆ? Option A polar bear, option B ಬಿಳಿ ಕೊಕ್ಕರೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ ಕೊಕ್ಕರೆ. ಫ್ರಿಡ್ಜ್ಗಳಲ್ಲಿ ಆಹಾರ ಪದಾರ್ಥಗಳನ್ನು ತಂಪಾಗಿಸಲು ಮತ್ತು ಫ್ರೀಜ್ ಮಾಡಲು ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತದೆ? Option A sodium, option B ಜಲಜನಕ, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಜನಕವನ್ನು ಬಳಸಲಾಗುತ್ತದೆ. ಯಾವ ದೇಶದ ಜನರು ಹೆಚ್ಚಾಗಿ ಮರಗಳ ಮೇಲೆ ಮನೆ ಕಟ್ಟಿಕೊಂಡು ಬದುಕುತ್ತಾರೆ? Option A America, option B Congo, option C Bharat, option D Africa. ಸರಿಯಾದ ಉತ್ತರ ಆಪ್ಷನ್ ಎ ಅಮೇರಿಕಾ. ಭಾರತದ ಅತಿ ದೊಡ್ಡ ಸರ್ಕಾರಿ ಹುದ್ದೆ ಯಾವುದು? Option A I F S, option B I A S, option C I P S, option D I R S. ಸರಿಯಾದ ಉತ್ತರ option B I A S. B M W ಯಾವ ದೇಶದ company? Option A America, option B Germany, option C Japan, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ. ಕಾಗದವನ್ನು ಕಂಡುಹಿಡಿದ ದೇಶ ಯಾವುದು? Option A Egypt, option B Greece, option C China, option D Bharat.
ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಯಾವ ಪ್ರಾಣಿಯು ನೀರನ್ನು ಕುಡಿದ ತಕ್ಷಣ ಸಾಯುತ್ತದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಆನೆ, option C giraffe, option D kangaroo ಇಲಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗರೂ ಇಲಿಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.